Hi students, welcome to Anu Educational Studies. ನಾಲ್ಕನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹತ್ತು, ಹಣದ ಸಂಕಲನ ಮತ್ತು ವ್ಯವಕಲನ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಅಭ್ಯಾಸ ಹತ್ತು ಪಾಯಿಂಟ್ ಮೂರು. ಇಲ್ಲಿ ಮೊದಲನೇ ಪ್ರಶ್ನೆ, ಒಂದು ಆಟಿಕೆ ಬೊಂಬೆಯ ಬೆಲೆ ನಲವತ್ತೈದು ರೂಪಾಯಿ ಆದರೆ ಅಂತಹ ಮೂರು ಆಟಿಕೆ ಬೊಂಬೆಗಳ ಬೆಲೆ ಎಷ್ಟು? ಇಲ್ಲಿ ಒಂದು ಆಟಿಕೆ ಬೊಂಬೆಯ ಬೆಲೆ ನಲವತ್ತೈದು ರೂಪಾಯಿ ಆಗಿದೆ, ಆದ್ದರಿಂದ ನಲವತ್ತೈದು ರೂಪಾಯಿ ಎಂದು ಬರೆದುಕೊಳ್ಳಿ. ಮೂರು ಆಟಿಕೆ ಬೊಂಬೆಗಳ ಬೆಲೆ, ಈಗ ನಾವು ಮೂರು ಆಟಿಕೆ ಬೊಂಬೆಗಳ ಬೆಲೆಯನ್ನು ಕಂಡುಹಿಡಿಯುವಾಗ ನಲವತ್ತೈದಕ್ಕೆ ಮೂರರಿಂದ ಗುಣಿಸಬೇಕು. ನಲವತ್ತೈದಕ್ಕೆ ಮೂರರಿಂದ ಗುಣಿಸಿದಾಗ ಒಂದು ನೂರ ಮೂವತ್ತೈದು ರೂಪಾಯಿಗಳು ಬರುತ್ತವೆ. ಆದ್ದರಿಂದ ಇಲ್ಲಿ ಮೂರು ಆಟಿಕೆ ಬೊಂಬೆಗಳ ಬೆಲೆ ಒಂದು ನೂರ ಮೂವತ್ತೈದು ರೂಪಾಯಿ ಎಂದು ಬರೆದುಕೊಳ್ಳಿ. ಈಗ ನಾವು ಎರಡನೇ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆಯಲ್ಲಿ ಒಂದು ಪ್ಯಾಕೆಟ್ ಅಡುಗೆ ಎಣ್ಣೆಯ ಬೆಲೆ ಎಂಬತ್ತೆರಡು ರೂಪಾಯಿ ಐವತ್ತು ಪೈಸೆ ಆದರೆ ಐದು ಪ್ಯಾಕೆಟ್ಗಳ ಬೆಲೆ ಎಷ್ಟು ಎಂದು ಕೇಳಿದ್ದಾರೆ. ಇಲ್ಲಿ ಈಗ ಒಂದು ಪ್ಯಾಕೆಟ್ ಅಡುಗೆ ಎಣ್ಣೆಯ ಬೆಲೆಯನ್ನು ನಾವು ಎಂಬತ್ತೆರಡು ರೂಪಾಯಿ ಐವತ್ತು ಪೈಸೆ ಎಂದು ಬರೆದುಕೊಂಡಿದ್ದೇವೆ. ನೀವು ಕೂಡ ಇದೇ ರೀತಿಯಾಗಿ ಇಲ್ಲಿ ಬರೆದುಕೊಳ್ಳಬೇಕು. ಒಂದು ಪ್ಯಾಕೆಟ್ ಅಡುಗೆ ಎಣ್ಣೆಯ ಬೆಲೆ ಎಂಬತ್ತೆರಡು ರೂಪಾಯಿ ಐವತ್ತು ಪೈಸೆಗಳು. ಆದ್ದರಿಂದ ಐದು ಪ್ಯಾಕೆಟ್ಗಳ ಬೆಲೆ, ಈಗ ನಾವು ಇಲ್ಲಿ ಈ ಒಂದು ಅಡುಗೆ ಪ್ಯಾಕೆಟ್ ಎಣ್ಣೆಯ ಬೆಲೆಗೆ ಐದರಿಂದ ಗುಣಿಸಿದಾಗ ಐದು ಪ್ಯಾಕೆಟ್ಗಳ ಬೆಲೆಯನ್ನು ಕಂಡುಹಿಡಿಯಬಹುದಾಗಿದೆ. ಆದ್ದರಿಂದ ಎಂಬತ್ತೆರಡು ಬಿಂದು ಐದು ಸೊನ್ನೆ ಗುಣಿಸು ಐದು ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಎಂಬತ್ತೆರಡು ರೂಪಾಯಿ ಐವತ್ತು ಪೈಸೆಗೆ ಐದರಿಂದ ಗುಣಿಸಿದಾಗ ನಾಲ್ಕು ನೂರ ಹನ್ನೆರಡು ರೂಪಾಯಿ ಐವತ್ತು ಪೈಸೆಗಳು ಬರುತ್ತವೆ. ಆದ್ದರಿಂದ ಇಲ್ಲಿ ಐದು ಪ್ಯಾಕೆಟ್ಗಳ ಬೆಲೆಯನ್ನು ನೀವು ನಾಲ್ಕು ನೂರ ಹನ್ನೆರಡು ರೂಪಾಯಿ ಐವತ್ತು ಪೈಸೆ ಎಂದು ಬರೆದುಕೊಳ್ಳಿ. ಈಗ ಇಲ್ಲಿ ಮೂರನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ತನ್ನ ದೈನಂದಿನ ಆಹಾರಕ್ಕಾಗಿ ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆಯನ್ನು ಖರ್ಚು ಮಾಡುತ್ತಾನೆ. ಅವನು ಒಂದು ವಾರದ ಆಹಾರಕ್ಕೆ ಖರ್ಚು ಮಾಡುವ ಹಣವೆಷ್ಟು ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಒಬ್ಬ ವ್ಯಕ್ತಿ ತನ್ನ ದೈನಂದಿನ ಆಹಾರಕ್ಕಾಗಿ ತೊಂಬತ್ತೈದು ರೂಪಾಯಿ ಐವತ್ತು ರೂಪಾಯಿಯನ್ನು ಇಲ್ಲಿ ಖರ್ಚು ಮಾಡುತ್ತಿದ್ದಾನೆ. ಒಂದು ವಾರದ ಆಹಾರಕ್ಕೆ ಖರ್ಚು ಮಾಡುವ ಹಣವನ್ನು ಕಂಡುಹಿಡಿಯುವಾಗ ನಾವು ಒಂದು ವಾರಕ್ಕೆ ಏಳು ದಿನಗಳು, ಇಲ್ಲಿ ಒಂದು ದಿನದ ಆಹಾರದ ಖರ್ಚಿಗೆ ನಾವು ಏಳರಿಂದ ಗುಣಿಸಬೇಕು. ಈಗ ಉತ್ತರವನ್ನು ಬರೆದುಕೊಳ್ಳಿ. ಆದ್ದರಿಂದ ವ್ಯಕ್ತಿಯು ದೈನಂದಿನ ಆಹಾರಕ್ಕಾಗಿ ಖರ್ಚು ಮಾಡುವ ಹಣ ಈಕ್ವಲ್ಸ್ ಟು ಇಲ್ಲಿ ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆ ಎಂದು ಬರೆಯಬೇಕು. ಇಲ್ಲಿ ನಾವು ಕೆಳಗೆ ಕೊಟ್ಟಿದ್ದೇವೆ ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆ ಎಂದು ಬರೆದುಕೊಳ್ಳಿ. ಈಗ ಒಂದು ವಾರದ ಆಹಾರಕ್ಕೆ ಖರ್ಚು ಮಾಡುವ ಹಣ, ಒಂದು ವಾರದ ಆಹಾರಕ್ಕೆ ಖರ್ಚು ಮಾಡುವ ಹಣ ಎಂದು ನಾವು ಬರೆದು ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆಗೆ ಗುಣಿಸು ಏಳು ಎಂದು ಮಾಡಿ ಇಲ್ಲಿ ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆಯನ್ನು ಗುಣಿಸಿ ಉತ್ತರವನ್ನು ಬರೆಯಬೇಕು. ಒಂದು ವಾರದ ಆಹಾರಕ್ಕೆ ಖರ್ಚು ಮಾಡುವ ಹಣ ಇಲ್ಲಿ ತೊಂಬತ್ತೈದು ರೂಪಾಯಿ ಐವತ್ತು ಪೈಸೆ ಗುಣಿಸು ಏಳು ಎಂದು ನಾವು ಮಾಡಿದ್ದೇವೆ. ಈಗ ಗುಣಿಸೋಣ.
ಇಲ್ಲಿ ಗುಣಿಸಿದಾಗ ಬಂದಿರುವಂತಹ ಉತ್ತರ ಆರುನೂರ ಅರವತ್ತೆಂಟು ರೂಪಾಯಿ ಐವತ್ತು ಪೈಸೆ ಬಂದಿದೆ. ಆದ್ದರಿಂದ ಒಂದು ವಾರದ ಆಹಾರಕ್ಕೆ ಖರ್ಚು ಮಾಡುವ ಹಣ ಆರುನೂರ ಅರವತ್ತೆಂಟು ರೂಪಾಯಿ ಐವತ್ತು ಪೈಸೆಗಳು. ನಾಲ್ಕನೇ ಪ್ರಶ್ನೆ, ಒಂದು ಪುಸ್ತಕದ ಬೆಲೆ ಇಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆಯಾದರೆ ಐದು ಪುಸ್ತಕಗಳ ಬೆಲೆ ಎಷ್ಟು ಎಂದು ಕೇಳುತ್ತಿದ್ದಾರೆ. ಈಗ ನಾವು ಐದು ಪುಸ್ತಕಗಳ ಬೆಲೆಯನ್ನು ಕಂಡುಹಿಡಿಯುವಾಗ ಒಂದು ಪುಸ್ತಕದ ಬೆಲೆಗೆ ಐದರಿಂದ ಗುಣಿಸಬೇಕು. ಆದ್ದರಿಂದ ಒಂದು ಪುಸ್ತಕದ ಬೆಲೆಯನ್ನು ಬರೆದುಕೊಳ್ಳಿ. ಒಂದು ಪುಸ್ತಕದ ಬೆಲೆ ಈಕ್ವಲ್ಸ್ ಟು ಇಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆಯಾಗಿದೆ. ಈಗ ನಾವು ಕೆಳಗಿನ ಸಾಲಿನಲ್ಲಿ ಆದ್ದರಿಂದ ಐದು ಪುಸ್ತಕಗಳ ಬೆಲೆ ಎಂದು ಬರೆದು ಇಲ್ಲಿ ಗುಣಾಕಾರ ಮಾಡಬೇಕಾಗಿದೆ. ಆದ್ದರಿಂದ ಐದು ಪುಸ್ತಕಗಳ ಬೆಲೆ ಈಕ್ವಲ್ಸ್ ಟು ಇಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ ಗುಣಿಸು ಐದು ಎಂದು ನಾವು ಬರೆದಿದ್ದೇವೆ. ಈಗ ಇಲ್ಲಿ ಗುಣಾಕಾರ ಮಾಡೋಣ. ಗುಣಾಕಾರ ಮಾಡಿದಾಗ ಬಂದಿರುವಂತಹ ಉತ್ತರ ಒಂದು ನೂರ ಹದಿನೆಂಟು ರೂಪಾಯಿ ಎಪ್ಪತ್ತೈದು ಪೈಸೆಯಾಗಿದೆ. ಇದನ್ನು ಇಲ್ಲಿ ಬರೆದುಕೊಳ್ಳಿ.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ನಾಲ್ಕರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational studiesನಲ್ಲಿ ನಾಲ್ಕನೇ ತರಗತಿ ಗಣಿತ ಭಾಗ ಎರಡರ ಎಲ್ಲ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲ್ನ ಪ್ಲೇಲಿಸ್ಟ್ ನಾಲ್ಕನೇ ತರಗತಿ ಗಣಿತ ಭಾಗ ಎರಡನ್ನು ಗಮನಿಸಿ.